ಸ್ನೇಹಿತರಾದಂಥ ಶಾಂತರಾಜ್ ಪಾಟೀಲ್ ಅವರೇ, ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದಂಥ ಚೆನ್ನಪ್ಪನವರೇ, ತಾಲೂಕು ಪ್ರಧಾನ ಕಾರ್ಯದರ್ಶಿಯಾದಂಥ ಸಿ ಕೆ ರವಿ ಅವರೇ, ಉಪಾಧ್ಯಕ್ಷರಾದ ನಟರಾಜ್ ಅವರೇ, ಮತ್ತೊಬ್ಬ ಉಪಾಧ್ಯಕ್ಷರಾದ ನರಸಿಂಹ ಅವರೇ, ಇಲ್ಲೆಲ್ಲ ಸೇರ್ತಕ್ಕಂಥ ಒಂದಲ್ಲ ಒಂಥರ ಜವಾಬ್ದಾರಿ ಮತ್ತು ಸಂಘಟನೆ ಭಾಗವಹಿಸಿದಂಥ ಎಲ್ಲ ಹಿರಿಯರೇ, ಇವತ್ತು ನಾವು ಇಲ್ಲೆಲ್ಲ ಸೇರಿರೋ ಉದ್ದೇಶ ತಮಗೆ ಗೊತ್ತಿದೆ. ಆದರೂ ಅದರ ಪ್ರಾಸ್ತಾವಿಕ ಒಂದು ನಾಲ್ಕು ಮಾತಾಡ್ತಾರೆ. ಏನಪ್ಪಾ ಅಂತಂದ್ರೆ, ಇವತ್ತು ಲೋಕಸಭೆ ವಿಧಾನಸಭೆ ಚುನಾವಣೆ ಮುಗಿದು ಲೋಕಸಭೆ ಚುನಾವಣೆ ಹೊತ್ತಿನಲ್ಲಿ ನಾವಿಲ್ಲಿ ಮೋದಿಯ ಮತ್ ಮತ್ತೆ ಪ್ರಧಾನಿ ಮಾಡಬೇಕು, ಈ ದೇಶ ಮೊದಲು ಅಂತ ಹೇಳಿ ಆ ಚಿಂತನೆಯಲ್ಲಿ ಇರೋಂಥವ್ರು ನಾವೆಲ್ಲ ಸೇರ್ಕೊಂಡವಿ. ಇವತ್ತು ಕೆಲವು ವ್ಯಕ್ತಿಗಳಿಂದ, ನಮ್ಮದೇ ಪಾರ್ಟಿಯಲ್ಲಿ ಇರ್ತಕ್ಕಂಥ ಕೆಲವು ವ್ಯಕ್ತಿಗಳಿಂದ ಕಾರ್ಯಕರ್ತರಲ್ಲೇ ಗೊಂದಲ, ಕಾರ್ಯಕರ್ತರಲ್ಲಿ ಗೊಂದಲ. ಅವರು ಈ ಹಿಂದೆ ನಮ್ಮಲ್ಲೇ ಎಲ್ಲ ಸಾಕಷ್ಟು ಸಭೆಗಳು ಮಾಡಿದ್ರು ನಮ್ಮನ್ನೆಲ್ಲ ಕರ್ಕೊಂಡು. ಆ ಸಭೆಗಳು ಏನಿತ್ತನಪ್ಪ ಅಂದ್ರೆ, ನಮಗೆ ಪಕ್ಷದಲ್ಲಿ ನೋವಾಗೈತಿ, ನನಗೆ ಆ ಥರ ಆಗೈತಿ, ಈ ಥರ ಆಗೈತಿ, ನನಗೆ ಪಕ್ಷದಲ್ಲಿ ಬಹಳ ಅನ್ಯಾಯ ಮಾಡಿದ್ದಾರೆ ಅಂತ ಅವರು ನಾನಾ ಥರದ ಜವಾಬ್ದಾರಿ ಕೊಟ್ಟಿದ್ದಾರೆ. ಅವರಿಗೆ ನಾನಾ ಥರದ ರಾಜ್ಯದಲ್ಲಿ ಅಧಿಕಾರ ಕೊಟ್ಟಿದ್ದಾರೆ. ಆ ಅಧಿಕಾರ ಕೊಟ್ಟರು ಇಲ್ಲಿ ದುಡಿದಂಥ ಕಾರ್ಯಕರ್ತರು ದುಡ್ದಂಥ ಕಾರ್ಯಕರ್ತರು ಇವನ್ನ ನಾನು ಒಬ್ಬ ಎಲ್ಲ ಜೈಲಿಗೆ, ಹುಬ್ಳಿ ಜೈಲಲ್ಲಿ ಒಂದು ಒಂದು ತಿಂಗಳಿದ್ದೆ, ಸಬ್ ಜೈಲಲ್ಲಿ, ಬೆಳಗಾಂ ಜೈಲಲ್ಲಿದ್ದೆ. ಅದ್ರ ಜೊತೆಗೆ ಮತ್ತೆ ಲಾಲ್ ಚೌಕಿಗೆ ಹೋಗಿದ್ವಿ. ಹುಬ್ಳಿ ಇದು ಡೆಲ್ಲಿ ಲಾಲ್ ಚೌಕ್ ಇದಕ್ಕೆ ಹೋದಾಗ ನಿಜಾಮುದ್ದೀನ್ ಸ್ಟೇಷನಲ್ಲಿ ಅರೆಸ್ಟ್ ಮಾಡಿದ್ರು ನಮ್ಮನ್ನ. ಸಾಕಷ್ಟು ಹೋರಾಟಗಳು, ಅವ್ರನ್ನೇನು ಈಗೇನು ಹೇಳ್ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತ ಗೊತ್ತು ಗೊತ್ತಿರಕ್ಕಂಥ ವಿಚಾರಗಳು. ನಾನು ಒಬ್ಬನೇ ಪಕ್ಷ ಕಟ್ಟಿದ್ದೆ, ನಾನು ಒಬ್ಬನೇ ಎಲ್ಲ ಮಾಡಿದ್ದೆ, ನಾನು ಒಬ್ಬನ ಕಡೆಯಿಂದ ಎಲ್ಲದು ಅನ್ನೋ ರೀತಿಯಲ್ಲಿ ಇವತ್ತು ಜಿಲ್ಲೆ ಒಳಗೆ ಬಿಂಬಿಸ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಯಾರು ಕಾರ್ಯಕರ್ತರು ಏನೂ ಇಲ್ಲ, ನನ್ನದೇ ಡಿಸ್ಟನ್ಶಿಪ್ಪು, ನಾನು ಹೇಳ್ದಂಗೆ ಕೇಳಬೇಕು. ಅದನ್ನು ಈಗ ಎಲ್ಲಿಗೆ ಜಿಲ್ಲೆ ತಗೊಂಡೋಗ್ಬಿಡ್ತಾರೆ. ಇವತ್ತು ಮಲ್ಲಿಕಾರ್ಜುನಪ್ಪ ಕ್ರೀಡೆಯಿಂದ ಹಿಡಿದು ಮಲ್ಲಿಕಾರ್ಜುನಪ್ಪರು ಬಂದಾಗ ಇಲ್ಲಿ ಸಂಘಟನೆ ಯಾವ ಥರ ಇತ್ತು ಅಂತಂದರೆ, ಮನೆ ಮನೆಗೆ ಅವರು ಮಲ್ಲಿಕಾರ್ಜುನಪ್ಪರು ಅಂತಂದರೆ ಭಾಳ ಒಂದು ಯಜಮಾನ್ ಮನುಷ್ಯ, ಭಾಳ ಅವರು ಪಕ್ಷವನ್ನು ಕಟ್ಟೋಕ್ಕೆ ಪ್ರತಿ ಹಳ್ಳಿಗೂ ಅಲ್ಲಿ ಹೊನ್ನಾಳಿ ತಾಲೂಕಿನೇ ಆವಾಗ ಅಧಿಕಾರಕ್ಕೆ ಬರೋಕ್ಕೆ ಜೊತೆಗೆ ಇದಾಯಿತು. ಅದ್ರ ಜೊತೆಗೆ ಲೋಕಸಭಾ ಸದಸ್ಯರು, ಲೋಕಸಭಾ ಏನು ಸಿದ್ದೇಶಣ್ಣವ್ರದಲ್ಲ, ಸಿದ್ದೇಶಣ್ಣವ್ರು ಹಲವಾರು ಏನು ನೇರ ನುಡಿ ಏನಾದ್ರು ತಪ್ಪು ಇರಿದ್ರೆ ನೇರವಾಗಿ ಕಾರ್ಯಕರ್ತರಿಗೆ ಮಾತಾಡ್ತಾರೆ ಅನ್ನೋದು ಬಿಟ್ಟರೆ ಅವ್ರು ಯಾವತ್ತೂ ಒಂದು ಭ್ರಷ್ಟಾಚಾರದ್ದು ಒಂದು ಚುಕ್ಕಿ ಇಲ್ಲ. ಇಲ್ಲಿ ಇವತ್ತೇನು ಕಾರ್ಯಕರ್ತರನ್ನೆಲ್ಲ ಉಪಯೋಗಿಸ್ಕೊಂಡು ಅಧಿಕಾರ ಅನುಭವಿಸಿ, ಆ ಅಧಿಕಾರ ಅನುಭವಿಸಿ ಇವತ್ತು ಯಾವ ಥರ ಅಂದರೆ, ನಾವು ಇವತ್ತು ಮೀಟಿಂಗ್ ಮಾಡ್ತದವೆ ಅಂದರೆ ಅನಧಿಕೃತ ಸಭೆ ಅದು ಹೋಗ್ಬೇಡ್ರಿ, ಅರೆ ಜಿಲ್ಲಾ ತಾಲೂಕು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ. ನಾನು ಮಾಜಿ ಯಾವಾಗ ಬಿ ಜೆ ಪಿ ಅಂತ ಒಂದು ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದರಂತಾರೆ. ಎಲ್ಲ ಕಾರ್ಯಕರ್ತರು ಇದ್ದಾವೆ ಇಲ್ಲಿ. ಏನು ಇದು ಯಾರು ಮಾಡಿದ್ದು? ಎರಡು ಗುಂಪನ್ನು ಯಾರ ಹತ್ರ ಒಳ ಒಪ್ಪಂದ ಮಾಡ್ಕೊಂಡಿರಿ ನೀವು? ಇದೇ ಮಲ್ಲಿಕಾರ್ಜುನ ಹತ್ರ ಹೋಗಿ ಜೊತೆ ಕುತ್ಕೊಂಡು ಮಲ್ಲಿಕಾರ್ಜುನ ಜೊತೆಗೆ ಅವ್ರು ಪ್ರೆಸ್ ಮೀಟ್ ಮಾಡ್ತಾರೆ, ಇವ್ರನ್ನೆಲ್ಲ ನಾವು ಸೇರಿಸ್ಕೊಂಡು ಮುಂದೆ ಲೋಕಸಭೆ ನಾವು ಕಾಂಗ್ರೆಸ್ ಗೆಲ್ಲಬೇಕು ಅಂತ ಇದೇ ಮಲ್ಲಿಕಾರ್ಜುನ್ ನಿಮ್ಗೆ ಕೂರ್ಸಿ ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪ್ರೆಸ್ ಮೀಟ್ ಒಳಗೆ ನೀವು ಅದೀರಿ. ಏ ಸರಿ ಅವ್ರ ಮನೆ ಬಾಗ್ಲಿಗೆ ಹೋಗಿದ್ದೀರಿ? ಏ ಸರಿ ಅವ್ರ ಮನೆಗೆ ದಾವಣಗೆರೆ ಜ ಬೆಂಗಳೂರಾಗ ಹೋಗಿದ್ದೀರಿ? ಬೇರೆ ಯಾರು ಕಾಂಗ್ರೆಸ್ನವ್ರ ಮನೆಗೆ ಎಷ್ಟು ಜನ ಹೋಗಿದ್ದೀರಿ? ನಿನ್ನೆ ಏನು ಮಾಡಿದಿರಿ? ಕನಕ ಜಯಂತಿ ಒಳಗೆ ಒಂದು ಪಕ್ಷದ ಇದು ಕಾರ್ಯಕರ್ತರು ಕರೀತಾರೆ, ಓಕೆ, ಎಲ್ಲರೂ ಮಾಜಿ ಸ ಇದು ಅಂದರೆ ಕರೀತಾರೆ. ಆದರೆ ಯಾವ ರೀತಿ ಇತ್ತು ನಿಮ್ಮದು ಒಡನಾಟ ಅಂತಂದರೆ ಒಂದೇ ಪಕ್ಷದವರು ನನಗೆ ತೋರಿಸ್ಕೊಂಡಿರಿ. ಕಾರ್ಯಕರ್ತರಿಗೆ ಏನು ಕಣ್ಮುಚ್ಕೊಂಡಿಲ್ಲ ಅವ್ರೇನು, ಕಾರ್ಯಕರ್ತರು ನಿಮ್ದೆಲ್ಲ ನೋಡ್ತಾ ಇದಾರೆ ದಿನನಿತ್ಯ. ಇವತ್ತು ದಿನ ಹೋಗೋದು ಏನೋ ಹಿಂದೆ ವ್ಯತ್ಯಾಸ ಆಯಿತು, ಚನ್ನಗಿರಿಯಲ್ಲಿ ಸಸ್ಪೆಂಡ್ ಮಾಡಿದ್ರು, ಅವ್ರು ಕರ್ಕೊಂಡು ಅಡ್ಡಾಡೋದು. ಇನ್ಯಾರನ್ನ ಮತ್ತೆ ಜಗಳೂರಲ್ಲಿ ಮಾಡಿದ್ರು, ಅವ್ರು ಕರ್ಕೊಂಡು ಅಡ್ಡಾಡೋದು. ಒಟ್ಟು ಪಕ್ಷನ ಹೈಜಾಕ್ ಮಾಡೋದು. ಎಲ್ಲಿ ಇವತ್ತು ನಮಗೆ ಯಡಿಯೂರಪ್ಪನವರು ಅಂತಂದರೆ ಪ್ರಶ್ನಾತೀತ ನಾಯಕರು, ನಮಗೆ ಸೂರ್ಯಚಂದ್ರ ಇದ್ದಂಗೆ ಅವರು. ಅವ್ರ ಹೆಸರು ಹೇಳ್ಕೊಂಡು ದುರುಪಯೋಗ ಪಡಿಸ್ಕೊಂತ ನೀವು ಪ್ರತಿನಿತ್ಯ ಇಲ್ಲಿ ಯಾರು ಯಡಿಯೂರಪ್ಪರು ಅಂತಂದರೆ ಎಲ್ಲರೂ ನಮ್ಮ ಪಕ್ಷದ ಹಿರಿಯರು ಅಂತ ಎಲ್ಲರಿಗೂ ಗೊತ್ತಿದೆ. ಇವತ್ತು ಪಕ್ಷ ಕಟ್ಟಿದಾರು ಅಂತ ಗೊತ್ತೈತೆ, ಎಲ್ಲರಿಗೂ ಗೊತ್ತೈತಿ. ಅವ್ರು ಹೆಸರು ಹೇಳ್ಕೊಂಡು ನೀವು ಯಾವ ಥರ ತಾಲೂಕ್ನಾಗ ಹೈಜಾಕ್ ಮಾಡ್ತೀರಿ? ಈಗ ಇದೆ ನಮ್ಮ ನಮ್ಮನ್ನ ಶಿವಮೊಗ್ಗ ಸರ್ಕಿಟ್ ಹೌಸಿಗೆ ಕರೆಸಿದ್ರಿ, ನಿಮ್ಮ ಹೊಸ ಮನೆಗೆ ಕರೆಸಿದ್ರಿ, ಮತ್ತೆ ಬೇರೆ ಬೇರೆ ಕಾರ್ಯಕರ್ತರು ಕರೆಸಿರಿ. ಕಾಂಗ್ರೆಸ್ಸಿಗೆ ಎಲ್ಲ ನನಗೆ ನೋವಾಯ್ತಿ, ಕಾಂಗ್ರೆಸ್ಸಿಗೆ ಹೋಗ್ಬೇಕು ಅಂತ ಮಾತಾಡಿದ್ರಿ. ನೀವು ಮಾತಾಡಿಲ್ಲ, ಬರ್ರಿ ಧರ್ಮಸ್ಥಳಕ್ಕೆ ಹೋಗೋಣ, ನೀವೇನೇನು ಮಾಡಿದಿರಿ ಅಂತ ಹೇಳ್ತೇವೆ. ಪಕ್ಷವನ್ನು ಹಾಳು ಮಾಡಿದಿರಿ ಅಂತ ಹೇಳ್ತೇವೆ ನಾವು. ನೀವು ಕಾಂಗ್ರೆಸ್ನಲ್ಲಿ ಹೋಗಲ್ಲ ಅಂತ ಹೇಳಿದಿರಿ ಅಂತ ನಾವು ಧರ್ಮಸ್ಥಳದಾಗ ಹೇಳ್ತೇವೆ, ನೀವು ಹೇಳ್ತೀರಾ? ಈಗ ನಾನು ಸಾಚ, ನಂದೇ ಕರೆಕ್ಟು, ಇವು ಸರಿನಾ ನೀವು ಮಾಡ್ತಾ ಇರೋದು? ಕಾರ್ಯಕರ್ತರಿಗೆ ಇಷ್ಟೆಲ್ಲ ಗೊಂದಲ ಮಾಡ್ತಾಯಿದ್ರಿ ನೀವು. ಆ ದೃಷ್ಟಿಯಿಂದ ಇಟ್ಕೊಂಡು ಇಲ್ಲಿ ಲೋಕಸಭೆ ಸ್ಥಳೀಕರು ಹೊರಗಿನವರು. ಅರೆ ಮಲ್ಲಿಕಾರ್ಜುನಪ್ಪರು ಎರಡು ಬಾರಿ M L A M P ಆಗಿದ್ದಾರೆ, ಸಿದ್ದೇಶಣ್ಣವ್ರು ನಾಲ್ಕು ಬಾರಿ ಎಂ ಪಿ ಆಗಿದ್ದಾರೆ. ಅದೇ ಸಿದ್ದೇಶಣ್ಣರ ಹತ್ರ ನೀವು ಒಡನಾಟ ಮಾಡಿ ಇಲ್ಲೆಲ್ಲ ಗೆಲ್ಲಕ್ಕೆ ಎಲ್ಲರಿಗೂ ನಾವೆಲ್ಲ ಸೇರ್ಕೊಂಡು ಗೆಲ್ಸಿ. ಅದು ಬಿಟ್ಟು ಈಗ ಹೊರಗಿನವರು ಒಳಗಿನವರು ಯಾವ ಥರ ಗೊಂದಲ ರೀ? ನೀವು ಪಕ್ಷ ಹುಟ್ಟಿದಾಳಿಂದ ಯಡಿಯೂರಪ್ಪನವ್ರು ಸೇರ್ಕೆ ಯಡಿಯೂರಪ್ಪನವ್ರ ಜೊತೆ ಸೇರ್ಕೊಂಡಲ್ಲಿಂದಲೂ.
ಪಕ್ಷ ಹೈಜಾಕ್ ಮಾಡ್ತಾ ಇದ್ದೀರಿ, ಪಕ್ಷ ತೇಜೋವಧಿ ಮಾಡ್ತಾ ಇದ್ದೀರಿ. ಇಲ್ಲಿ ಎಂಥ ಪಕ್ಷಕ್ಕೋಸ್ಕರ ಪ್ರಾಣ ಕೊಡೋರಿದ್ದಾರೆ, ದೇಶ ಅಂತ ಅದಾರೆ, ಅಂಥವ್ರ ಜೊತೆಗೆ ನೀವು ಯಾವ ಥರ ಪಕ್ಷವನ್ನು ನಿನ್ನೆ ಹೇಳ್ತೀರಿ ನೀವು ಕಾರ್ಯಕರ್ತರ ಸಭೆಗೆ ಅವ್ರು ಯಾರು ಗೊಂದಲ ಮಾಡ್ತಾರೆ, ಅವ್ರು ಯಾರು ಪಕ್ಷಿದಾರಲ್ಲ, ನೀವು ಯಾರು ಹೋಗ್ಬೇಡ್ರಿ. ಅರೆ ಅವನ್ನ ಕಾಂಗ್ರೆಸ್ ಎಲ್ಲ ಪಕ್ಷಕ್ಕೆ ಹೋದಂಥವನು ಜಿಲ್ಲೆ ಅವನು ನಿಮಗೆ ಬೇಕಾದಂಥ ಅಧ್ಯಕ್ಷ ಮಾಡ್ಕೊಂಡ್ರೆ ನೀವು ಜೆ ಡಿ ಎಸ್ಗೆ ಹೋದ, ಕೆ ಜೆ ಪಿಗೆ ಹೋದ, ಕಾಂಗ್ರೆಸ್ಗೆ ಹೋದ, ಎಲ್ಲವನ್ನೂ ನಿನಗೆ ಬೇಕಾಯ್ತವನು ನಿನ್ನ ಜೊತೆಗೆ ಅಡ್ಡಾಡೋಕ್ಕೆ ಅಂಥವನು ಅಧ್ಯಕ್ಷ ಮಾಡ್ಕೊಂಡು ಇವರು ಅಧ್ಯಕ್ಷ ಎಲ್ಲಿರ್ತಾರೆ ಅಲ್ಲಿ ಅಂದರೆ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು ಇಬ್ಬರು ಇದ್ದಾರೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ಅನೇಕ ನಮ್ಮಂಥ ಮಾಜಿ ಮುಖ ಇದಾರೆ, ಜಿಲ್ಲಾ ಎಲ್ಲ ಕಾರ್ಯಕರ್ತರಿದ್ದಾರೆ. ಅವ್ರು ಬಿಟ್ಟು ನಮ್ಮದೇ ಅಧಿಕೃತ ಸಭೆ. ಈಗ ವೀರೇಶ್ ಬರ್ತಾ ಇದ್ದಾರೆ, ಲೋಕಸಭೆಯ ಚುನಾವಣೆಯ ಇನ್ಚಾರ್ಜ್ ರಾಜ್ಯದಿಂದ ಹಾಕಿದ ರಾಜ್ಯ ಇವು ನಮ್ಮ ರಾಜ್ಯಾಧ್ಯಕ್ಷರು,
ಜಿಲ್ಲಾಧ್ಯಕ್ಷ ನಿಕಟಪೂರ್ವ.
ಅವ್ರು ನಿಕಟಪೂರ್ವ ಅಧ್ಯಕ್ಷರು. ಆದರೆ ಅವ್ರನ್ನ ಇನ್ಚಾರ್ಜು ರಾಜ್ಯದಿಂದ ದಾವಣಗೆರೆ ಜಿಲ್ಲೆಗೆ ಹಾಕಿದ್ದಾರೆ.
ಹೇಳು ಹೇಳು ಹೇಳು.
ಅಂಥವ್ರಿಗೆ ಅವರೇ ಅವ್ರ ಸಂಬಂಧ ಇಲ್ಲ. ಅರೆ ಏನು ಮಾಡ್ತೀರಿ ಅಲ್ಲಿ? ಯಾರ್ಯಾರು ದಿಪ್ತಪ್ಪಿಸ್ತದೆ ದಾವಣಗೆರೆ ಹೋಗಿ ನೀವು? ಒಂದು ಕಾಂಗ್ರೆಸ್ನ ಹತ್ರ ಯಾವ ಥರ ಕಮಿಟ್ಮೆಂಟ್ ಐತೆ ನಿಮಗೆ? ಬರೀ ನೋಡೋಣ, ಹೇಳೋಣ, ಧರ್ಮಸ್ಥಳಕ್ಕೆ ಹೋಗೋಣ, ನೀವೆಲ್ಲ ಕಮಿಟ್ಮೆಂಟ್ ಇಲ್ಲಿ ಕ ಪಕ್ಷ ಹಾಳು ಮಾಡಿ ವೀಕ್ ಕ್ಯಾಂಡಿಡೇಟ್ ಕೊಡಿಸಿ ನೀವು ಅವ್ರ ಹತ್ರ ಗೆಲ್ಬೇಕು ಅಂತ, ಕಾಂಗ್ರೆಸ್ ಗೆಲ್ಬೇಕು ಅಂತ ಒಡನಾಟ ಮಾಡ್ತಾ ಇದ್ರಿ. ಇದು ಮೇಲ್ತರಕ್ಕೆ ಎಲ್ಲರಿಗೂ ಗೊತ್ತಾಗ್ತೈತಿ, ಎಲ್ಲರಿಗೂ ಗೊತ್ತಾಗ್ತೈತಿ. ನೀವು ಏನೇ ಸಿದ್ದೇಶಣ್ಣವರು ನಿಮ್ಮ ರಾಜ್ಯದಲ್ಲಿ ವ್ಯತ್ಯಾಸ ಇದ್ದರೆ ಕುತ್ಕೊಂಡು ಮಾತಾಡ್ಕೋಬೇಕು. ನಾವು ಇದೇ ಸಭೆಯಲ್ಲಿ, ಇಲ್ಲೇ ಇದೇ ಸಭೆಯಲ್ಲಿ ಇದೇ ಟೇಬಲಲ್ಲಿ ನಾವು ಕುತ್ಕೊಂಡು ಸಭೆ ಕರೆದ್ರಿ ಮೋದಿ ನೋಡಿ ಓಟ್ ಹಾಕ್ತಾರಾ, ಮೋದಿ ಫೋಟೋ ಇಟ್ಕೊಂಡು ಓಟ್ ಹಾಕ್ತಾರ ಅಂತ ಸಭೆ ಮಾಡಿದ್ರಿ ನೀವು ಕಾರ್ಯಕರ್ತರನ್ನ ಇಟ್ಕೊಂಡು. ಇಲ್ಲಿ ಇಲ್ಲಿ ಕೆಲವ್ರು ಇದ್ದೀರಿ, ಅವರು ಸಭೆ ಮಾಡಿದಾಗ ಮೋದಿ ಫೋಟೋ ಇಟ್ಕೊಂಡು ಹೋದ್ರೆ ಓಟ್ ಹಾಕ್ತಾರ ಅನ್ನತ್ತಪ್ಪ. ಇಂಥವೆಲ್ಲ ಇದನ್ನು ಮಾಡಿ ಈಗ ನಾನು ಸಾಧ್ಯ ಅಂತ ಹೇಳಿ ಅಲ್ಲಿ ತೋರಿಸೋದು, ಮತ್ತೆ ರಾಜ್ಯದಲ್ಲಿ ಎಲ್ಲ ನಿಮ್ಮನ್ನು ಕೇಂದ್ರದವ್ರು ನೋಡ್ತಾ ಇದ್ದಾರೆ, ಪರಿವಾರದವ್ರು ನೋಡ್ತಾರೆ, ಕಾರ್ಯಕರ್ತರು ನೋಡ್ತಾ ಇದ್ದಾರೆ, ಜಿಲ್ಲೆಯವ್ರು ನೋಡ್ತಾ ಇದ್ದಾರೆ ನಿಮ್ಮನ್ನು, ಏನು ಮಾಡ್ತಾ ಇದೀರಿ ನೀವು ಅಂತ. ಒಟ್ಟು ಇಲ್ಲಿ ಪಕ್ಷ ಯಾವ ಥರದ್ದು ಮತ್ತೆ ಅಧಿಕಾರಕ್ಕೆ ಬರಬಾರ್ದು ಆ ಥರ ಮಾಡ್ತಾ ಇದ್ದೀರಿ, ಕಾರ್ಯಕರ್ತರಿಗೆ ಗೊಂದಲ ಮಾಡ್ತಾ ಇದ್ದೀರಿ. ನಾವ್ಯಾಕೆ ಎರಡು ಸಭೆ, ನಾವು ಈಗ ಜೊತೆಗಿತ್ತಲ್ಲ ಅಸೆಂಬ್ಲಿ ಒಳಗೆ ಎಲ್ಲರೂ ದುಡ್ದಲ್ಲ, ನಾವೆಲ್ಲರೂ ಒಟ್ಟಿಗೆ ಹೋಗೋತ್ತಲ್ಲ, ನೀವ್ಯಾಕೆ ಈ ಥರ ಮಾಡಿದ್ರಿ? ಕರೆದಿದ್ದೆ ನೀವೆಲ್ಲ ಸರ್ಕ್ಯೂಟ್ ಹೌಸ್ಗೆ, I ಬಿಗೆ, ಕಾರ್ಯಕರ್ತರು ಹತ್ತು ಜನ ಐದು ಜನ ಇಪ್ಪತ್ತು ಜನ ಈಗ ಕರ್ಕರ್ದು ನಾವು ಹೋಗೋಣ ಅಂತ ರೆಡಿ ಆದ್ರಿ. ಈಗ ಓ ಇಲ್ಲಿ ಇಲ್ಲಿಂದ ಎಲ್ಲ ಹೈಜಾಕ್ ಮಾಡೋದು, ಅಲ್ಲಿಂದ ಎಲ್ಲ ಸಾಮರಸ್ಯ ಅನ್ನೋದು, ತಾಲೂಕ್ನಾಗ ಕಾರ್ಯಕರ್ತರನ್ನ ಡಿವೈಡ್ ಮಾಡೋದು.
ಇಂಥ ಇದು ನಡೆಯಲ್ಲ. ಕಾರ್ಯಕರ್ತರು ಇನ್ನು ಮುಂದೆ ಹಿಂಗೆ ಮಾಡಿದರೆ ಕಾರ್ಯಕರ್ತರು ಎಲ್ಲ ಎದ್ದು ನಿಂತ್ಕೊಂತಾರೆ. ನೀವೇನೇ ಮಾಡಿದ್ರು ಇವತ್ತು ನಾವು ನೂರೈವತ್ತರಿಂದ ಇನ್ನೂರು ಜನ ಕಾರ್ಯಕರ್ತರಿಗೆ ಹೇಳಿದ್ರಿ, ಪ್ರಮುಖರು ಎಲ್ಲರಿಗೂ ಏನು ಇದೇನಲ್ಲ ಇಂಡೋರ್ ಸಭೆ ಅಂತ. ಇವತ್ತು ಎಷ್ಟು ಜನಕ್ಕೆ ಕೈ ಮುಗಿದು ಯಾವ ಕಾರಣಕ್ಕೂ ಅದೇನು ಅನಧಿಕೃತ ಸಭೆ ಹೋಗ್ಬೇಡ್ರಿ ಅನ್ನೋದು. ಆ ಕುಂದೂರು ಸರ್ಕಲ್ನಾಗೆ ಆ ಮಂಜ ನಿಮ್ಮ ಚೇಲ ಅವನು ಅವ್ನ ಇಟ್ಕೊಂಡು ನೀವು ಅಲ್ಲಿ ಸಭೆ ಮಾಡ್ತಾ ಇದ್ದೀರಿ. ಪ್ರಿಯ ಶಾಸಕರಾದಂಥ ಹರೀಶ್ ರವರು ಬರ್ತಾ ಇದ್ದಾರೆ, ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾರೆ.
ನೋಟಿಸ್ ಕೊಟ್ಟಿದ್ರು ಅಂತೆ, ನೋಟಿಸ್ ಕೊಟ್ಟಿದ್ರು, ಅದಕ್ಕೆ ಉತ್ತರ ಕೊಟ್ಟಿಲ್ಲ.
ಮಾಡ್ತೀರಿ, ಶಿಸ್ತು ಸಮಿತಿ ಇಲ್ಲ, ಇದು ಪಾರ್ಟಿ ಸಿಸ್ಟಮ್ ಇಲ್ಲ. ಅಲ್ಲಿ ಹೋಗಿ ಪ್ರೆಸ್ ಮೀಟ್ ಮಾಡ್ತೀರಿ, ಅದು ಅದಕ್ಕೇನು ಉತ್ತರ ಕೊಡಲಿಲ್ಲ ಇವತ್ತಿನವರೆಗೂ. ಇವತ್ತು ಇಂದಿನ ರಾಜ್ಯಾಧ್ಯಕ್ಷರಿಗೆ ಹೆಂಗ್ ಬೇಕಂಗೆ ಮಾತಾಡ್ತೀರಿ. ಸಂಘಟನಾ ಪ್ರಧಾನ ರಾಜ್ಯದ ಇವತ್ತು ಸಂಘಟನೆ ಅಂತಂದರೆ ದೇಶ ಬಿಟ್ಟು ಇವತ್ತು ಪ್ರಚಾರಕರು ಏನಪ್ಪ ಅಂದರೆ ದೇಶನೇ ಬಿ ಮನೆ ಬಿಟ್ಟು ದೇಶ ಮೊದಲು ನಮ್ಮ ದೇ ಇದು ಅಂತ ಹೇಳಿ ಹೋಗ್ತಾ ಇದ್ದಾರೆ. ಅಂಥವ್ರ ಬಗ್ಗೆ ಮಾತಾಡ್ತೀರಿ ನೀವು. ನಿಮಗೆ ಬಾಯಾಗ ಏನೇನು ಬರುತ್ತೋ ಅದು ಮಾತಾಡ್ತಾ ಇದ್ದೀರಿ, ಅದು ಬಿಟ್ಟು ನಿಮ್ಮದೇ ಸರಿ ಅಂತಂದಿರಿ. ಇವೆಲ್ಲ ಕಾರ್ಯಕರ್ತರು ಮುಂದಿನಿಂದ ಸಹಿಸಲ್ಲ. ನೀವು ಸರಿಯಾಗಿ ತಿದ್ಕೊಂಡು ಪಾರ್ಟಿ ಸಿಸ್ಟಮಲ್ಲಿ ಹೋದರೆ ಇದು ಸರಿಯಾಗುತ್ತೆ. ಇಲ್ಲಿ ಬಿಟ್ಟು ಸುಮ್ಮನೆ ಪಾರ್ಟಿಯನ್ನಲ್ಲೇ ತಾಲೂಕ್ನಾಗ ಎರಡು ಭಾಗ ಮಾಡ್ದಲ್ದಲ್ಲೇ ರಾಜ್ಯಕ್ಕೆ ಎರಡು ಭಾಗ ಮಾಡಕ್ಕೆ ಹೋಗಿದ್ರಿ, ಈಗ ಜಿಲ್ಲೆಗೆ ಎರಡು ಭಾಗ ಮಾಡ್ತಾ ಇದ್ದೀರಿ.
ರಿಸಲ್ಟ್ ರಾಜಕಾರಣ.
ಇದಕ್ಕೆಲ್ಲ ಮುಂದಿನ ದಿನದಲ್ಲಿ ರಾಜ್ಯದ ಅಧ್ಯಕ್ಷರ ಗಮನಕ್ಕೂ ಮತ್ತು ಜಿಲ್ಲೆಯವ್ರ ಗಮನಕ್ಕೂ ರಾಷ್ಟ್ರ ರಾಷ್ಟ್ರೀಯ ಸಂಘಟನಾ ಕಾರ್ಯದ ಗಮನಕ್ಕೂ ನಾವು ತರ್ತೇವೆ ಅಂತ ಹೇಳ್ತಾ ನನಗೆ ಮಾತಾಡೋಕ್ಕೆ ಪ್ರಾಸ್ತಾವಿಕ ನುಡಿಯ ಕೊಟ್ಟಂತ ಎಲ್ಲರಿಗೂ ವಂದಿಸಿ ಮಾತನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.